Prayagraj का महाकुंभ आत्मसंधान का कुंभ है, तो वहीं दूसरी तरफ एरो इंडिया का यह महाकुंभ
The Bangalore and Karnataka, which is in India, the aerospace capital, contributing over sixty percent of the
परंपरा और अध्यात्म का महाकुंभ चल रहा है, तो वहीं दूसरी तरफ पराक्रम और आयुध का महाकुंभ चल रहा है।
ಅತ್ತ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ನಮ್ಮ ದೇಶದ ಭವ್ಯ ಸಂಸ್ಕೃತಿ ಸಂಸ್ಕಾರವನ್ನು ಜಗತ್ತಿಗೆ ಸಾರುತ್ತಿದ್ದರೆ, ಇತ್ತ ಬೆಂಗಳೂರಿನಲ್ಲಿ ಇದೀಗ ಆರಂಭಗೊಂಡ ಮತ್ತು ಭಾರತದ ವೈಮಾನಿಕ ಶಕ್ತಿ ಸಾಮರ್ಥ್ಯವನ್ನು ಜಗತ್ತಿಗೆ ಅರುಹಲಿರುವ ಏರೋ ಇಂಡಿಯಾ ಎರಡನೇ ಕುಂಭಮೇಳವಿದ್ದಂತೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಬಣ್ಣಿಸಿದ್ದಾರೆ. ಬೆಂಗಳೂರಿನ ಯಲಹಂಕದ ವಾಯುಸೇನಾ ನೆಲೆಯಲ್ಲಿ ಇಂದಿನಿಂದ ಐದು ದಿನಗಳ ಕಾಲ ನಡೆಯಲಿರುವ ಲೋಹದ ಹಕ್ಕಿಗಳ ಕಲರವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಳಿಕ ಮಾತನಾಡಿದ ಅವರು, ರಕ್ಷಣೆ ಮತ್ತು ವೈಮಾನಿಕ ಕ್ಷೇತ್ರದಲ್ಲಿ ನಮ್ಮ ದೇಶವು ಸ್ವಾವಲಂಬನೆಯತ್ತ ದಾಪುಗಾಲಿಟ್ಟಿದೆ ಎಂದರು.
मैं समझता हूं कि एरो इंडिया के रूप में आज से भारत में एक और महाकुंभ का प्रारंभ हो रहा है। जहां एक तरफ प्रयागराज का महाकुंभ आत्मसंधान का कुंभ है, तो वहीं दूसरी तरफ एरो इंडिया का यह महाकुंभ अनुसंधान का कुंभ है।
ಇದಕ್ಕೂ ಮುನ್ನ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಈ ಬಾರಿಯ ಏರೋ ಇಂಡಿಯಾ ವೈಮಾನಿಕ ಪ್ರದರ್ಶನದಲ್ಲಿ ಯುದ್ಧ ವಿಮಾನಗಳು ಮತ್ತು ಉಪಕರಣಗಳು ಸೇರಿದಂತೆ ಉತ್ಪನ್ನಗಳ ಖರೀದಿಗೆ ಸರ್ಕಾರದ ಮಟ್ಟದಲ್ಲಿ ಒಂದಷ್ಟು ಮಹತ್ವದ ಒಪ್ಪಂದಗಳು ಏರ್ಪಡಲಿವೆ ಎಂದರು.
Karnataka particularly, as you all are in Bangalore, has been at the forefront of the journey, leading innovation and attracting global partnership. Today, you all have been witnessing the Bangalore and Karnataka, which is in India, the aerospace capital, contributing over sixty percent of the country's aerospace manufacturing and defense research.
Kuldeep Hooda.
But who's that coming in from your left?
Silicon city ಬೆಂಗಳೂರಿನಲ್ಲಿ ಎರಡು ವರ್ಷಗಳಿಗೊಮ್ಮೆ ನಡೆಯುವ ಏರ್ ಶೋ ನೋಡಲು ಜನ ಕಾತರರಾಗಿದ್ದು, ವೈಮಾನಿಕ ಪ್ರದರ್ಶನದ ಮೊದಲ ದಿನವೇ ಸಾಕಷ್ಟು ಸಂಖ್ಯೆಯಲ್ಲಿ ಜನ ನೆರೆದದ್ದು ವಿಶೇಷವಾಗಿತ್ತು.
ತುಂಬ ಎಕ್ಸೈಟಿಂಗ್ ಸರ್. ಚಿಕ್ಕವನಿಂದ ನನ್ನ ಡ್ರೀಮು ಫೈಟರ್ ಪ್ಲೇನ್ ಓಡಿಸ್ಬೇಕು ಅಂತ. ನೈನ್ಟೀನ್ ನೈಂಟಿ ಏಯ್ಟಲ್ಲಿ ನಾನು ಬೆಂಗಳೂರು, ನಾನು ಇಲ್ಲಿ ಬಂದು ಫಸ್ಟ್ ಏರೋ ಇಂಡಿಯಾ ನೋಡಿದ್ದು. ಆವಾಗಲೇ ಅಂದ್ಕೊಂಡೆ ಕಿ ಒಂದು ಏರೋಪ್ಲೇನ್ ಓಡಿಸ್ಬೇಕು, ಫೈಟರ್ ಏರೋಪ್ಲೇನ್ ಓಡಿಸ್ಬೇಕು, ದೊಡ್ಡವನಾದ್ಮೇಲೆ ಇದನ್ನೊಂದು ಮಾಡಬೇಕು ಅಂತ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಮತ್ತು ದೇ ದೇವರು ಒಟ್ಟಿಗಿದ್ದರು. With my parents support and family support, I could join the Air Force and fighter plane ಓಡ್ಸೋಕ್ಕಾಯಿತು.
Kuldeep Hooda.
Bureau report, Samyukta Karnataka digital media, Bengaluru.
And that's the Surya Kiran Heart dedicated to each one of you present here today at Aero India twenty twenty-five.